ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 6 ಏಪ್ರಿಲ್ 2024ನ ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ. ಗದಗ ಮಾರುಕಟ್ಟೆಯಲ್ಲಿ ಶೇಂಗಾ ಕಡಿಮೆ ಬೆಲೆ 3006, ಹೆಚ್ಚಿನ ಬೆಲೆ 6822, ಮಧ್ಯಸ್ಥ ಬೆಲೆ 6018. ಗದಗ ಮಾರುಕಟ್ಟೆಯಲ್ಲಿ ಶೇಂಗಾ ಹಬ್ಬು ಕಡಿಮೆ ಬೆಲೆ 2919, ಹೆಚ್ಚಿನ ಬೆಲೆ 5200 ರೂಪಾಯಿ, ಮಧ್ಯಸ್ಥ ಬೆಲೆ 4211. ದಾವಣಗೆರೆ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 2828, ಹೆಚ್ಚಿನ ಬೆಲೆ 6757, ಮಧ್ಯಸ್ಥ ಬೆಲೆ 5661. ಬಾಗಲಕೋಟೆ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 4510, ಹೆಚ್ಚಿನ ಬೆಲೆ 6835, ಮಧ್ಯಸ್ಥ ಬೆಲೆ 6500. ಮುಂಡರಗಿ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 2350, ಹೆಚ್ಚಿನ ಬೆಲೆ 6881, ಮಧ್ಯಸ್ಥ ಬೆಲೆ 5911. ಯಾದಗಿರಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5548, ಹೆಚ್ಚಿನ ಬೆಲೆ 6835, ಮಧ್ಯಸ್ಥ ಬೆಲೆ 6279. ರಾಯಚೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6319, ಹೆಚ್ಚಿನ ಬೆಲೆ 7189, ಮಧ್ಯಸ್ಥ ಬೆಲೆ 6789. ರೋಣ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 3739, ಹೆಚ್ಚಿನ ಬೆಲೆ 7019, ಮಧ್ಯಸ್ಥ ಬೆಲೆ 5826. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 3411, ಹೆಚ್ಚಿನ ಬೆಲೆ 6679, ಮಧ್ಯಸ್ಥ ಬೆಲೆ 5916. ಸವಣೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 809, ಹೆಚ್ಚಿನ ಬೆಲೆ 7263, ಮಧ್ಯಸ್ಥ ಬೆಲೆ 6127. ಹಿರಿಯೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 3339, ಹೆಚ್ಚಿನ ಬೆಲೆ 7159, ಮಧ್ಯಸ್ಥ ಬೆಲೆ 6542. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 6351, ಹೆಚ್ಚಿನ ಬೆಲೆ 6736, ಮಧ್ಯಸ್ಥ ಬೆಲೆ 6448.
ಇಲ್ಲಿ ನಾವು ಅತ್ಯಧಿಕವಾಗಿ ರೇಟನ್ನು ನೋಡಿದರೆ 7263 ರೂಪಾಯಿ ಹೆಚ್ಚಿನ ಬೆಲೆ ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ನೆಲಗಡಲೆ ಬೆಲೆಗಳು ದಿನಾಂಕ 6 ಏಪ್ರಿಲ್ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.